ಎಲ್ಲರಿಗೂ ನಮಸ್ಕಾರ. ಸ್ಪಂದನ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕಳೆದ ಬಾರಿ ನಾನ್ HK ವಿಭಾಗದಲ್ಲಿ ನಡೆದಂಥ 2017ರ GPSTR ಪತ್ರಿಕೆ 1ರ ಸಾಮಾನ್ಯ ಕನ್ನಡ ಹಾಗೂ ಸಾಮಾನ್ಯ ಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಬೋಧನಾ ವಿಧಾನಗಳ ಬಗ್ಗೆ ನೀವೆಲ್ಲ ತಿಳಿದುಕೊಂಡಿದ್ದೀರಿ. ಈ ದಿನ ಆರೋಗ್ಯ ಶಿಕ್ಷಣ ಹಾಗೂ ಮೌಲ್ಯ ಶಿಕ್ಷಣದ ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ 126ನೇ ಪ್ರಶ್ನೆ, ನಮ್ಮ ರಾಷ್ಟ್ರಗೀತೆಯಲ್ಲಿ ಎಷ್ಟು ಸಾಲುಗಳಿವೆ? ಆಪ್ಷನ್ ಎ 14 ಸಾಲುಗಳಿವೆ, ಆಪ್ಷನ್ ಬಿ 13 ಸಾಲುಗಳಿವೆ, ಆಪ್ಷನ್ ಸಿ 12 ಸಾಲುಗಳಿವೆ, ಆಪ್ಷನ್ ಡಿ 15 ಸಾಲುಗಳಿವೆ. ನಮ್ಮ ರಾಷ್ಟ್ರಗೀತೆಯಲ್ಲಿ ಒಟ್ಟು 13 ಸಾಲುಗಳಿವೆ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ 127ನೇ ಪ್ರಶ್ನೆ, ಇವರ ಜನ್ಮದಿನವನ್ನು ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ ಆಚರಿಸುವುದು? Option A Sachin Tendulkar, option B Subhash Chandra Bose, option C Dhanraj Pillay, option D Dhyan Chand. ಯಾರ ಜನ್ಮದಿನವನ್ನು ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ ಆಚರಿಸುತ್ತೇವೆ ಎಂದರೆ ಆಪ್ಷನ್ ಡಿ ಧ್ಯಾನ್ ಚಂದ್ ಅವರ ಹೆಸರಿನಲ್ಲಿ ನಾವು ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ ಆಚರಿಸುತ್ತೇವೆ. ನೆಕ್ಸ್ಟ್ 128ನೇ ಪ್ರಶ್ನೆ, ಭಾರತಕ್ಕೆ ಅಗತ್ಯವಿರುವುದು ಆಟದ ಮೈದಾನಗಳು, ಭಗವದ್ಗೀತೆಯಲ್ಲ ಎಂದು ಹೇಳಿದವರು? Option A Jawaharlal Nehru, option B Subhash Chandra Bose, option C Mahatma Gandhi, option D Swami Vivekananda. ಭಾರತಕ್ಕೆ ಅಗತ್ಯವಿರುವುದು ಆಟದ ಮೈದಾನಗಳು, ಭಗವದ್ಗೀತೆಯಲ್ಲ ಎಂದು ಹೇಳಿದವರು ಸ್ವಾಮಿ ವಿವೇಕಾನಂದರವರು. ಆಪ್ಷನ್ ಡಿ ಸರಿಯಾಗಿದೆ. ನೆಕ್ಸ್ಟ್ 129ನೇ ಪ್ರಶ್ನೆ, ಸಾಮಾನ್ಯವಾಗಿ ಜೀವಿಸುವ ಎಲ್ಲ ಜೀವಿಗಳ ಮೇಲೆಯೂ ಸಹಜವಾಗಿ ಇರಬೇಕಾದ ಮೌಲ್ಯ ಯಾವುದು ಅಂತ? ಆಪ್ಷನ್ ಎ ವಿಶ್ವಾಸ, ಆಪ್ಷನ್ ಬಿ ಪ್ರೇರಣೆ, ಆಪ್ಷನ್ ಸಿ ದಯೆ, ಆಪ್ಷನ್ ಡಿ ಶಾಂತಿ. ಸಾಮಾನ್ಯವಾಗಿ ಜೀವಿಸುವಂಥ ಎಲ್ಲ ಜೀವಿಗಳ, ಅಂದರೆ ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಮಾನವರಾಗಿರ್ಬೋದು, ಇವರ ಮೇಲೆಯೂ ಸಹಜವಾಗಿ ಇರಬೇಕಾದಂಥ ಮೌಲ್ಯ ಅಂತ ಹೇಳಿದರೆ ದಯೆ ಇರಬೇಕು. ಓಕೆ, ಆಪ್ಷನ್ ಸಿ ಸರಿಯಾಗಿದೆ. ಪ್ರಶ್ನೆ ಸಂಖ್ಯೆ 130, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸುವ ದಿನ ಯಾವುದು? Option A August 29, option B June 21, option C June 3, option D December 21.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸುವಂಥ ದಿನ ಜೂನ್ 21. ಆಪ್ಷನ್ ಬಿ ಜೂನ್ 21 ಸರಿಯಾಗಿದೆ. ನೆಕ್ಸ್ಟು 131ನೇ ಪ್ರಶ್ನೆ, ಹಲ್ಲುಗಳ ಸಹಾಯದಿಂದ ಪ್ರಾಣಾಯಾಮವನ್ನು ಮಾಡುವುದು ಯಾವುದು ಅಂತ. Option A Bhramari, option B Sheetali, option C Sheetkari, option D Sadanta. ಹಲ್ಲುಗಳ ಸಹಾಯದಿಂದ ಪ್ರಾಣಾಯಾಮವನ್ನು ಮಾಡುವವರನ್ನು ಶೀತ್ಕಾರಿ ಅಂತೇಳಿ ಕರಿತೀವಿ. ಆಪ್ಷನ್ ಸಿ ಶೀತ್ಕಾರಿ. ನೆಕ್ಸ್ಟು 132ನೇ ಪ್ರಶ್ನೆ, ಇದು ಧ್ಯಾನ ಮಾಡಲು ಸೂಕ್ತವಾದ ಆಸನವಾಗಿದೆ. Option A Vajrasana, option B Padmasana, option C Sukhasana, option D ಮೇಲಿನ ಎಲ್ಲವೂ. ಧ್ಯಾನ ಮಾಡಲು ಸೂಕ್ತವಾದಂಥ ಒಂದು ಆಸನ ಅಂತ ಹೇಳಿದರೆ ಪದ್ಮಾಸನ, ಆಪ್ಷನ್ ಬಿ ಪದ್ಮಾಸನವಾಗಿದೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 133, ಸ್ಕೋಲಿಯಾಸಿಸ್ ಎಂಬುದು ಒಂದು ವಿಧವಾದ ಯಾವ ಒಂದು ದೋಷ ಅಂತ ಹೇಳಿ ಕೇಳಿದರೆ ಅಥವಾ ರೋಗ ಅಂತ ಕೇಳಿದರೆ, ಆಪ್ಷನ್ ಎ ಚರ್ಮರೋಗ, ಆಪ್ಷನ್ ಬಿ ಹೃದಯ ರೋಗ, ಆಪ್ಷನ್ ಸಿ ನಿಲುವಿನ ದೋಷ, ಆಪ್ಷನ್ ಡಿ ಮೂತ್ರಪಿಂಡದ ತೊಂದರೆ. ಸ್ಕೋಲಿಯಾಸಿಸ್ ಅಂತ ಹೇಳಿದರೆ ನಿಲುವಿನ ದೋಷ ಅಂತೇಳಿ ಕರೀತೇವೆ. ಓಕೆ, ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ 134ನೇ ಪ್ರಶ್ನೆ, ಸಾರ್ವಕಾಲಿಕ ಮೌಲ್ಯಕ್ಕೆ ಇದು ಒಳ್ಳೆಯ ಉದಾಹರಣೆ. ಆಪ್ಷನ್ ಎ ಸತ್ಯ, ಆಪ್ಷನ್ ಬಿ ಸ್ವಾಭಿಮಾನ, ಆಪ್ಷನ್ ಸಿ ಸರಳ ಜೀವನ, ಆಪ್ಷನ್ ಡಿ ಆತ್ಮಸಂಯಮ. ಸಾರ್ವಕಾಲಿಕ ಮೌಲ್ಯಗಳು ಅಂತ ಹೇಳಿದರೆ ಸತ್ಯ, ಅಹಿಂಸೆ, ಈ ರೀತಿ ಬರುವಂಥ ಮೌಲ್ಯಗಳು. ಹಾಗಾಗಿ ಸತ್ಯ ಸರಿಯಾದ ಉತ್ತರವಾಗಿದೆ. ಆಪ್ಷನ್ ಎ ಸತ್ಯ. ನೆಕ್ಸ್ಟು 135ನೇ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ವೈಯಕ್ತಿಕ ಮೌಲ್ಯಗಳನ್ನು ಬೆಳೆಸಲು ಅನುಸರಿಸಬೇಕಾದ ಅಥವಾ ಅನುಸರಿಸಬಹುದಾದ ಸೂಕ್ತ ವಿಧಾನ ಯಾವುದು? ವಿದ್ಯಾರ್ಥಿಗಳಲ್ಲಿ ವೈಯಕ್ತಿಕ ಮೌಲ್ಯಗಳು. ಆಪ್ಷನ್ ಎ ಜಾತ್ಯತೀತ, ಆಪ್ಷನ್ ಬಿ ಇತರರ ಬಗ್ಗೆ ಕಾಳಜಿ, ಆಪ್ಷನ್ ಸಿ ದೇಶಪ್ರೇಮ, ಆಪ್ಷನ್ ಡಿ ಸ್ವಯಂ ಶಿಸ್ತು. ಇಲ್ಲಿ ಜಾತ್ಯತೀತ, ದೇಶಪ್ರೇಮ ಅಂತ ಹೇಳಿದರೆ ಇವು ರಾಷ್ಟ್ರೀಯ ನಾಗರಿಕ ಮೌಲ್ಯಗಳಾಗುತ್ತೆ. ಯಾವುದು? ಜಾತ್ಯತೀತ, ದೇಶಪ್ರೇಮ ರಾಷ್ಟ್ರೀಯ ಜಾಗತಿಕ ಅಲ್ಲ ನಾಗರಿಕ ಮೌಲ್ಯಗಳಾಗುತ್ತೆ. ಇತರರ ಬಗ್ಗೆ ಕಾಳಜಿ ಅಂತ ಹೇಳಿದರೆ ಪ್ರೀತಿ, ಕಾಳಜಿ ಅಂದರೆ ಅದು ನೈತಿಕ ಮೌಲ್ಯ ಆಗುತ್ತೆ. ಓಕೆ, ಇನ್ನು ಸ್ವಯಂ ಶಿಸ್ತು ಅಂದರೆ ನಮ್ಮಲ್ಲಿ ಸ್ವಯಂ ಅನ್ನೋದು ಒಂದು ವೈಯಕ್ತಿಕವಾದಂಥ ಒಂದು ಮೌಲ್ಯವಾಗುತ್ತೆ. ಹಾಗಾಗಿ ಆಪ್ಷನ್ ಡಿ ಸ್ವಯಂ ಶಿಸ್ತು ಒಂದು ವೈಯಕ್ತಿಕ ಮೌಲ್ಯಕ್ಕೆ ಉದಾಹರಣೆ. ನೆಕ್ಸ್ಟು 136ನೇ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ದೇಶಪ್ರೇಮ ಮೌಲ್ಯವನ್ನು ಬೆಳೆಸಲು ಈ ಸಂದರ್ಭ ಅತ್ಯಂತ ನ್ಯಾಯಸಮ್ಮತವಾಗಿದೆ ಯಾವುದು ಅಂತ ಕೇಳಿದರೆ, ಆಪ್ಷನ್ ಎ ಕೇದಾರನಾಥದಲ್ಲಿ ಉಂಟಾಗಿರುವ ಜಲಪ್ರಳಯದ ಬಗೆಗೆ ವಿವರಿಸುವುದು. ಆಪ್ಷನ್ ಬಿ ಉಗ್ರರ ದಾಳಿಯಲ್ಲಿ ಹುತಾತ್ಮರಾದವರ ಬಗೆಗಿನ ವಿವರಣೆ. ಆಪ್ಷನ್ ಸಿ ಗುಜರಾತ್ ಭೂಕಂಪದಿಂದಾದ ಸಾವು ನೋವುಗಳ ಸಂದರ್ಭ. ಆಪ್ಷನ್ ಡಿ ಮಹಾತ್ಮ ಗಾಂಧೀಜಿಯವರನ್ನು ದಕ್ಷಿಣ ಆಫ್ರಿಕಾದಲ್ಲಿ ರೈಲಿನಿಂದ ಹೊರನೂಕಿದ ಸಂದರ್ಭ. ಇಲ್ಲಿ ಕೇಳಿರುವುದು ದೇಶಪ್ರೇಮದ ಮೌಲ್ಯವನ್ನು ತಿಳಿಸುವಂಥದ್ದು. ದೇಶಪ್ರೇಮ ಅಂತ ಹೇಳಿದರೆ ಇಲ್ಲಿ ಉಗ್ರರ ದಾಳಿಯಲ್ಲಿ ನಮ್ಮ ಯೋಧರು, ಸೈನಿಕರು ಹುತಾತ್ಮರಾದರೆ ಅದನ್ನು ನಾವು ದೇಶಪ್ರೇಮ ಅಂತ ಹೇಳ್ಬೋದು. ಏಕೆಂದರೆ ತಮ್ಮ ದೇಶಕ್ಕೋಸ್ಕರ ಪ್ರಾಣವನ್ನು ಮುಡುಪಾಗಿಟ್ಟ ಹುತಾತ್ಮರಾದಂಥ ಸೈನಿಕರನ್ನು ನಾವು ಆ ದೇಶಪ್ರೇಮದ ಮೌಲ್ಯಕ್ಕೆ ಹೋಲಿಸ್ಬೋದು. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಬಿ ಉಗ್ರರ ದಾಳಿಯಲ್ಲಿ ಹುತಾತ್ಮರಾದವರ ಬಗ್ಗೆ ವಿವರಣೆಯನ್ನು ನೀಡುವುದನ್ನು ನಾವು ದೇಶಪ್ರೇಮ ಮೌಲ್ಯಕ್ಕೆ ಬೆಳೆಸಲು ಇದು ಸೂಕ್ತವಾದ ಉದಾಹರಣೆಯಾಗಿದೆ. ಓಕೆ, ಪ್ರಶ್ನೆ ಸಂಖ್ಯೆ 137, ಈ ಕೆಳಗಿನ ಯಾವ ಸಂಬಂಧ ತಪ್ಪಾದ ಹೋಲಿಕೆಯನ್ನು ಹೊಂದಿದೆ? ತಪ್ಪಾದ ಹೋಲಿಕೆಯನ್ನು ಇಲ್ಲಿ ಆರಿಸಬೇಕು. ಆಪ್ಷನ್ ಎ ಜೀವಸತ್ವ ಎ ಕಣ್ಣುಗಳ ರಕ್ಷಣೆ. ಆಪ್ಷನ್ ಬಿ ಜೀವಸತ್ವ ಬಿ ನರವ್ಯೂಹ ಮತ್ತು ಜೀರ್ಣಾಂಗ ವ್ಯೂಹ. ಆಪ್ಷನ್ ಸಿ ಜೀವಸತ್ವ ಸಿ ಹಲ್ಲು ಮತ್ತು ಒಸಡುಗಳ ರಕ್ಷಣೆ. ಆಪ್ಷನ್ ಡಿ ಜೀವಸತ್ವ ಡಿ ರಕ್ತ ಹೆಪ್ಪುಗಟ್ಟಲು. ಇಲ್ಲಿ ತಪ್ಪಾದ ಹೇಳಿಕೆ. ಇಲ್ಲಿ ಜೀವಸತ್ವ ಎ ಏನು ಹೇಳುತ್ತೆ ಅಂದರೆ ಕಣ್ಣುಗಳ ರಕ್ಷಣೆಯ ಬಗ್ಗೆ ತಿಳಿಸುತ್ತೆ. ಇನ್ನು ಜೀವಸತ್ವ ಬಿ ಅನ್ನೋದು ನರವ್ಯೂಹಗಳ ಬಗ್ಗೆ, ನರಗಳ ಬಗ್ಗೆ, ಜೀರ್ಣಾಂಗ ವ್ಯೂಹದ ಬಗ್ಗೆ ತಿಳಿಸುತ್ತೆ. ಇನ್ನು ಜೀವಸತ್ವ ಸಿ ಎನ್ನುವುದು ಹಲ್ಲು ಮತ್ತು ಒಸಡುಗಳ ರಕ್ಷಣೆಯ ಬಗ್ಗೆ ತಿಳಿಸುತ್ತೆ. ಆದರೆ ಜೀವಸತ್ವ ಡಿ ರಕ್ತ ಹೆಪ್ಪುಗಟ್ಟಲು ಇದು ತಪ್ಪಾದ ಹೇಳಿಕೆಯಾಗಿದೆ. ಯಾಕೆ ಅಂದರೆ ಜೀವಸತ್ವ ಡಿ ಅನ್ನೋದು ರಿಕೆಟ್ಸ್ ಅಂದರೆ ಸೂರ್ಯನ ಬೆಳಕಿನಲ್ಲಿ ಸಿಗುವಂಥ ಒಂದು ಜೀವಸತ್ವ ಆಗಿರುತ್ತೆ. ಆದರೆ ರಕ್ತ ಹೆಪ್ಪುಗಟ್ಟಲು ಎನ್ನುವುದು ಇದು ಕೆ ಜೀವಸತ್ವ ಆಗಿರುತ್ತೆ. ಓಕೆ, ಕೆ ಜೀವಸತ್ವದಲ್ಲಿ ರಕ್ತ ಹೆಪ್ಪುಗಟ್ಟುವುದರ ಬಗ್ಗೆ, ಹಿಮೋಗ್ಲೋಬಿನ್ ಬಗ್ಗೆ ತಿಳಿಸುತ್ತೆ. ಹಾಗಾಗಿ ಆಪ್ಷನ್ ಜೀವಸತ್ವ ಡಿ ರಕ್ತ ಹೆಪ್ಪುಗಟ್ಟಲು ಇದು ತಪ್ಪಾದ ಹೋಲಿಕೆಯಾಗಿದೆ. ಓಕೆ, ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 138, ಕ್ಷಯ ರೋಗವು ಈ ರೋಗಾಣುವಿನಿಂದ ಹರಡುತ್ತದೆ. Option A mycobacteria tuberculosis, option B plasmodium, option C tuberculosis, option D influenza. ಕ್ಷಯ ರೋಗ ಅಂದರೆ ದಮ್ಮು, TB ಕಾಯಿಲೆ ಅಂತೇಳಿ ಕರಿತೀವಿ. ಸೊ ಇದು ಯಾವ ರೋಗಾಣುವಿನಿಂದ ಹರಡುತ್ತದೆ ಅಂತಂದರೆ TB tuberculosis ಅಂತೇಳಿ, ಅಂದರೆ ಮೈಕೋಬ್ಯಾಕ್ಟೀರಿಯಾ ಟ್ಯೂಬರ್ಕುಲೋಸಿಸ್. ಆಪ್ಷನ್ ಎ ಸರಿಯಾಗಿದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 139, ಪ್ರಥಮ ಚಿಕಿತ್ಸೆ ನೀಡುವಾಗ ರೋಗಿಗೆ ಸಾಕಷ್ಟು ತುಂಬಬೇಕಾಗಿರುವುದು? ಆಪ್ಷನ್ ಎ ಭಯ, ಆಪ್ಷನ್ ಬಿ ಆತ್ಮವಿಶ್ವಾಸ, ಆಪ್ಷನ್ ಸಿ ಪ್ರೇರಣೆ, ಆಪ್ಷನ್ ಡಿ ಆತ್ಮಸ್ಥೈರ್ಯ.
ಪ್ರಥಮ ಚಿಕಿತ್ಸೆ ನೀಡುವಾಗ ರೋಗಿಗೆ ಸಾಕಷ್ಟು ತುಂಬಬೇಕಾಗಿರುವುದು, ಅಂದರೆ ಒಬ್ಬ ರೋಗಿ ಅವನು ಅಸ್ವಸ್ಥನಾಗಿದ್ದಾಗ ವೈದ್ಯರು ಬರುವುದಕ್ಕಿಂತ ಮುಂಚೆ ನಾವು ಪ್ರಥಮ ಚಿಕಿತ್ಸೆಯನ್ನು ನೀಡ್ತೇವೆ. ಹಾಗಾಗಿ ಅವನಿಗೆ ನೀಡಬೇಕಾಗಿರುವುದು ಆತ್ಮಸ್ಥೈರ್ಯವನ್ನು, ಅವನಿಗೆ ಧೈರ್ಯವನ್ನು, ಆತ್ಮಸ್ಥೈರ್ಯವನ್ನು ಅವನಿಗೆ ನೀಡಬೇಕಾಗುತ್ತೆ. ಓಕೆ, ನೆಕ್ಸ್ಟು 140ನೇ ಪ್ರಶ್ನೆ, ಇದು ಭಾರತದ ರಾಷ್ಟ್ರಪಕ್ಷಿಯಾಗಿದೆ. ಆಪ್ಷನ್ ಎ ನವಿಲು, ಆಪ್ಷನ್ ಬಿ ಕೋಗಿಲೆ, ಆಪ್ಷನ್ ಸಿ ಪಾರಿವಾಳ, ಆಪ್ಷನ್ ಡಿ ಗಿಡುಗ. ನಮ್ಮ ಭಾರತದ ರಾಷ್ಟ್ರೀಯ ಪಕ್ಷಿ ನವಿಲು. ಹಾಗಾದರೆ ನಮ್ಮ ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿ. ಓಕೆ ಸ್ನೇಹಿತರೆ, ಈ ತರಗತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಸ್ಪಂದನ ಎಜುಕೇಷನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you all.